ನಮಸ್ಕಾರ ಜವಾರಿ ಮಂದಿ, ಹೇಳಿದ್ರಿ RCB RCB ಇನ್ನೇನ್ ಚಾಲೂ ಹತ್ರ 17ನೇ ತಾರೀಕು ಫಸ್ಟ್ ಮ್ಯಾಚ್ ನಮ್ದೇ ಅದ KKR ಕೂಡ. ಅವ್ನು ಇಲ್ಲಿ ನೋಡೋದಂದ್ರೆ ಎಲ್ಲಾ ಪ್ಲೇಯರ್ಸ್ಗಳು ಔಟ್ ಆಗ್ಯಾರಲ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅವನ ಬಾಲರ್ಸ್ಗಳು ಇಲ್ಲ, ಬ್ಯಾಟ್ಸ್ಮನ್ ಇಲ್ಲ, ಮೇನ್ ಹೇಜಲ್ವುಡ್ ಇಲ್ಲ, ರೋಮೋ ಶಫರ್ಡ್ ಇಲ್ಲ, ಲುಂಗಿ ಎಂಗಿಡಿ ಇಲ್ಲ, ಫಿಲ್ ಸಾಲ್ಟ್ ಇಲ್ಲ, ಲಿವಿಂಗ್ಸ್ಟನ್ ಇಲ್ಲ, ಜೇಕಬ್ ಬೆತೆಲ್ ಓಪನರ್ ಇಬ್ರು ಇಲ್ರಿ.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ.
ವಿರಾಟ್ ಕೊಹ್ಲಿ ಕೂಡ ಹೆಂಗ್ ಮಾಡ್ಬೇಕ್ರಿ RCB? ಹಾ ಯಪ್ಪೋ ತಲಿ ಹಾಪ. ರೀಸನ್ ಇಷ್ಟೇ ನೋಡ್ರಿ, WTSL final ಅದ ಸೌತ್ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ಮತ್ತು England versus West Indies match ಅದ ರೀ ODI. ಹಂಗಾಗಿ ಏನ್ ಮಾಡ್ಬೇಕು ನೀವು RCB fans ಏನ್ ಮಾಡ್ಬೇಕು ಹೇಳ್ರಿ? ಅವ್ನು ಹುಯ್ಕೋಬೇಕು ಅನ್ಕೋತ ಲಾಭ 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 ಇವ್ರ ಮುಂದೆ. ಏನ್ರೋ ನಿಮ್ಮ ಅವನು ಇದು ಅನ್ಸ್ತಾರೆ ಅವನು. ಹೇಜಲ್ವುಡ್ ರೀ, ಹೇಜಲ್ವುಡ್
ಮಾತೇ ಇಲ್ಲ.
ಇಲ್ಲ, ಹೇಜಲ್ವುಡ್ ಪಲ್ಲಿ ಲುಂಗಿ ಅಂಗಡಿ ಆಡತ್ತಿದ್ದ, ಈಗ ಅವ್ ಬಿ ಇಲ್ರಿ ಲುಂಗಿ ಅಂಗಡಿ ಬಿ. ಮತ್ತೆ ಯಾರಿಗೆ ಆಡಿಸ್ಬೇಕ್ರಿ ಲುಂಗಿ ಅಂಗಡಿ? ಹೇಜಲ್ವುಡ್ ಬೇಕೇ ಬೇಕ್ರಿ RCB main play off main ಎಲಿಮಿನೇಟರ್ನಾಗ. WTSL final ಅದ ರೀ. ಏನ್ ಮಾಡ್ಬೇಕ್ರಿ ಅವ್ನ RCB? Hazlewood 100% WTS ಆಡೇ ಆಡ್ತಾರೆ. ಯಾಕಪ್ಪ ನ್ಯಾಷನಲ್ ಫಸ್ಟ್ ಆಡ್ತಾರೆ ಯಾರಿಗಾದ್ರೂ. ನಮ್ಮ ಭಾರತೀಯ ಟೀಮ್ ಆದ್ರೂ ಬಿ ಆಡ್ತಿದ್ದರು. ಹಂಗಾಗಿ ಹೇಜಲ್ವುಡ್ ಅಂತೂ ಉಲ್ಡೌಟೆ ಅಂತ ತಿಳ್ಕೊರಿ. ಹೇಜಲ್ವುಡ್ ಅಂತೂ ಸತ್ರು ಬರಲ್ಲ RCB. ಇನ್ನು ರೋಮಿಯೋ ಶೆಫರ್ಡ್ ಅವ್ರು ವೆಸ್ಟ್ ಇಂಡೀಸ್ದವ್ರು, ಅವ್ರು ಇಂಗ್ಲೆಂಡ್ ಮತ್ತು ವೆಸ್ಟ್ ಇಂಡೀಸ್ ODI match ಅದ ರೀ, ಮತ್ತು ಅವ್ರು ಹೋಗ್ಬೇಕಲ್ರಿ ಹೊಯ್ಕೋತ್. ಹಂಗಾಗಿ ಅವರು ಹೋದ್ರು. ಇನ್ನು ಲುಂಗಿ ಅಂಗಡಿ ಅವ್ರು ಸೌತ್ ಆಫ್ರಿಕಾದವ್ರು, ಮತ್ತು WTSL match ಅದಾರ ಸೌತ್ ಆಫ್ರಿಕಾ ಆಸ್ಟ್ರೇಲಿಯಾ, ಮತ್ತು ಅವ್ರು ಹೋಗ್ತಾರೆ. ಇಲ್ಲಿ ಇದು ಲಿವಿಂಗ್ಸ್ಟನ್ ರೀ, ಅವ್ರು ಇಂಗ್ಲೆಂಡ್ದವ್ರು. ಅದೇ ಮ್ಯಾಚ್ ODI match ಅದಲ್ರಿ. JK Bethell ಇಂಗ್ಲೆಂಡ್ದವ್ರು, ಫಿಲ್ ಸಾಲ್ಟ್ ಇಂಗ್ಲೆಂಡ್ದವ್ರು. ಮತ್ತೆ ಹೆಂಗ್ರಿ RCB ಹಿಂಗಾದ್ರ ಅವನು? ಮತ್ತೆ ರಜತ್ ಪಾಟಿದಾರ್ ಒಬ್ರು ಇಂಜುರಿ ಆಗ್ಯಾರ, ಕ್ಯಾಪ್ಟನ್ಸಿ ಮತ್ತೆ ತಲಿ ಹಾಕತ್ತಾರ. ವಿರಾಟ್ ಕೊಹ್ಲಿ ಪೆಲೆನೇ ರಿಟೈರ್ಮೆಂಟ್ ಕೊಟ್ರೆ ಟೆಸ್ಟ್ ಕ್ಯಾಪ್ಟನ್ ಅಂತ. ಹಂಗಾಗಿ ತೀರೇ ವಿರಾಟ್ ಕೊಹ್ಲಿ ತೀರೇ ತಲಿ ಹಾಕತ್ತಾರೆ. ಅವ್ನು ಹಿಂಗೆ ಮಾಡಾಕತ್ರಪ್ಪ ಅಂದ್ರೆ ಏನ್ ಮಾಡ್ಬೇಕ್ರಿ ಅವ್ನು? ನಾವು ಒಂದು ಗೊತ್ತಾಗಲ್ಲ ಇದ್ರ ಅವನ ಪ್ರೆಷರ್ ಅಂದ್ರೆ ಪ್ರೆಷರ್ ಬರುತ್ತೆ ವಿರಾಟ್ ಕೊಹ್ಲಿ ಮ್ಯಾಗ. ಯಾಕಪ್ಪ ನೋಡಿ, ಎರಡಕ್ಕೆ ಎರಡು ಮ್ಯಾಚ್ ಹೋಮ್ನಾಗ ಗ್ರೌಂಡ್ನಾಗ ಅದ, ಬೆಂಗಳೂರಿನಾಗ ಅದ, ಒಂದ್ ಮ್ಯಾಚ್ ಮಾತ್ರ ಲಕ್ನೋನಾಗ ಅದ LSG ಕೂಡ. ಎರಡಕ್ಕೆ ಮೂರು ಮ್ಯಾಚ್ನಾಗ ಎರಡು ಮ್ಯಾಚ್ ಗೆಲ್ಲೇಬೇಕು RCB. ಯಾಕೆ ಕ್ವಾಲಿಫೈ ಆಗ್ಬೇಕಂದ್ರೆ ಗೆಲ್ಲೇಬೇಕ್ರಿ ಎರಡನೇ ಸ್ಥಾನದಾಗ ಆಗು. ಯಾಕಂದ್ರೆ ಒಂದ್ ಚಾನ್ಸ್ ಸಿಗ್ತಾರೆ ಸೋತ್ರ ಬಿ. ಹಿಂಗ್ ನಾವು ಏನ್ರಿ ನಾವು ಅಷ್ಟು ಬೆಂಕಿ ಬ್ಯಾಟ್ಸ್ಮನ್ಗಳು, ಬೆಂಕಿ ಬೌಲರ್ಸ್ಗಳು ರೀ. ಜೇಸಲ್ವುಡ್, ರೋಮಿಯೋ ಶೆಫರ್ಡ್, ಲುಂಗಿ ಅಂಗಡಿ ಓಪನರ್ಸ್ ಇಬ್ಬರು, ಫಿಲ್ ಸಾಲ್ಟ್ ಮತ್ತು ಜೇಕಬ್ ಬೆಥೆಲ್ ಮತ್ತು ಲಿವಿಂಗ್ ಸ್ಟೋನ್ ಗಾಯಪ್ಪ ಆಗ್ಬಿಟ್ರೆ ಅವನು RCB. ಅವನು ಏನು ಹೇಳದ ರೀ RCBಯಾಗ ಅವನು ಒಂದು ಗೊತ್ತಾಗಲ್ಲ ಇದ್ರ ಅವನು. ಮತ್ತೆ ಹೆಂಗ್ ಮಾಡ್ಬೇಕು ನಾವು ಫ್ಯಾನ್ಸ್ ಎಲ್ಲ? ಆಸೆ ಅದ ನಮ್ಗೆ ಈ ಸಲ ಕಪ್ ಹೊಡಿತಾರೆ ಏನಂತೇಳಿ.
ಹಾಂ, ಅದು ಆಸೆ ಬಿ ನಿರಾಸೆ ಮಾಡಂಗೆ ಕಾಣ್ತಾರೆ ನಮ್ಗೆ ಯಾಕೆ RCBದವ್ರು. ಹಾಂ, ಒಂದು ನೆಟ್ಟಿಗಿಲ್ರಿ ಪ್ಲೇಯರ್ ಅವನು ಒಟ್ಟು. ಅವ್ರು ಪಾಕಿಸ್ತಾನ ಇಂಡಿಯಾಗ ನಾವು ಮೆಟ್ಲೆ ನಮ್ಗಾರ ಕೊಡ್ರಿ. ಅವನು ಏನಂತಾರ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ ಹೋಗಿ ಹೊಡೆದು ಬ್ಯಾಟ್ ಬ್ಯಾಟ್ಲೆ ಬೂಟ್ ಬೂಟ್ಲೆ ಹೊಡೆದ ಕೇಸ್ ಅವನು ಸ್ವಿಚ್ ಆಫ್ ಮಾಡ್ತೀವಿ. ಅವನು ಇಂಡಿಯಾ ಪಾಕಿಸ್ತಾನ ಅವನು ಆಡಿಸ್ತಾರೆ ಮಗನ, ಅವನು ಪಾಕಿಸ್ತಾನ ಆಡಿಸಿ ಮಗಂದ ಅವನು ಪಾಕಿಸ್ತಾನ ಇದು ಎಲ್ಲ ಆಗಿದ್ದು ನಾವು ನಾವು ಸುಮ್ಮನೆ ನಡೆದಿತ್ರಿ ಸಣ್ಣ ಅವನವನ. ಎದಕ್ಕೆ ಬೇಕಿತ್ರಿ ಅವನವನ ಪಾಕಿಸ್ತಾನಗ ಅವನವನ ಎಲ್ಲ ನಮ್ಮ RCB ಫ್ಯಾನ್ಸಿಗೆ ಅಡಿಸಿಟ್ರಿ ಅವನು ಅವನು ಅವ್ರು ಅವನು ಐದು ಕೇಸಿ ಅವನು ಅವನ ಏನು ಮಾಡಕ್ಕೆ ಬರಲ್ಲ ಅದು ನಾವು ಸ್ವೀಕರಿಸ್ಲೇಬೇಕ್ರಿ. ಯಾಕಂದ್ರೆ ಬೆಂಕಿ ಬೌಲರ್ಸ, ಬೆಂಕಿ ಬ್ಯಾಟ್ಸ್ಮನ್, ಓಪನರ್ಸ್ ಇಬ್ರು ಇಲ್ಲ, ಜೇಕೆ ಬೆಥೆಲ್ ಬಿ ಇಲ್ಲ, ಫಿಲ್ ಸಾಲ್ಟ್ ಬಿ ಇಲ್ಲ. ಹಂಗಾಗಿ RCB heavy ಅಂದ್ರೆ ಹೆವಿ ಹೊಡ್ತು ಕೊಡ್ತಾ, ಹೆವಿ ಅಂದ್ರೆ ಹೆವಿ ಹೊಡ್ತು ಕೊಡ್ತಾ. ನಿಮಗೆ ಇದ್ರಾಗ ಯಾವ ಪ್ಲೇಯರ್ಸ್ ಇಷ್ಟ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಯ್ತು ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ನನಗಂತೂ ಇದ್ರ ಮೇನಪ್ಪ ಜೇಕೆ ಬೆಥೆಲ್ ಮತ್ತು ಫಿಲ್ ಸಾಲ್ಟ್, ಹೇಜಲ್ವುಡ್, ರೋಮೇಶ್ ಶೆಫರ್ಡ್, ಈ 4 ಮಂದಿ ಇರಲೇಬೇಕ್ರಿ. ಅವ್ ನೋಡ್ರಿ ರೋಮೇಶ್ ಶೆಫರ್ಡ್ ಹೆಂಗ್ ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು ಅವ್ನು. ಅವನು CSKಗ ಹೆಂಗ್ ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು CSKಗ ಅವ್ನು. ಅವನು ನಿಮ್ಗೆ ಏನು ಅನಿಸ್ತಾರೆ ರೋಮೇಶ್ ಶೆಫರ್ಡ್ ಆಟ? ಕಮೆಂಟ್ ಮಾಡಿ. ಬೆಂಕಿ ಅಂದ್ರೆ ಬೆಂಕಿ. ಹೇಜಲ್ವುಡ್ ಏನು ಬಾಲಿಂಗ್ ಹಾಕ್ತಾರೆ. ಲುಂಗಿ ಅಂಗಡಿ CSK ಕೂಡ ಖತರ್ನಾಕ್ ಮಾಡ್ದೆ, JK Bethell CSK ಕೂಡ ನಾಯಿ ಹೊಡೆದಂಗೆ ಹೊಡೆದ, ಫಿಲ್ ಸಾಲ್ಟ್ ನಾಯಿ ಹೊಡೆದಂಗೆ ಹೊಡೆದ. ಈ ಏನು 5 ಮಂದಿ ಲಿವಿಂಗ್ಸ್ಟನ್ ಒಬ್ರು ಬಿಟ್ರು, ಈ ಐದು ಮಂದಿ ಫಾರ್ಮ್ನಾಗಾರ RCBದಾಗ. ಮತ್ತು ಫಾರ್ಮ್ 5ಕ್ಕೆ 5 ಫಾರ್ಮ್ನಾಗಾರ ರೀ. ಮತ್ತೆ ಹೆಂಗ್ ಮಾಡ್ಬೇಕ್ರಿ ಅವನ? ಮೇನ್ ಓವರ್ಸೀಸ್ ಪ್ಲೇಯರ್ಸ್ ಇದ್ದಿದ್ದೆ RCBದಾಗ Hazlewood, JK Bethell, Phil Salt, Romario Shepherd. ಮತ್ತೆ ಹೆಂಗ್ ಮಾಡ್ಬೇಕು? ಹಿಂಗೆ ಮಾಡಿದ್ರ ನಾವು ಎಲ್ಲಿಗೆ ಹೋಗ್ಬೇಕು RCB fans? ಹಾಂ, ನೀವೇನಂತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡ್ರಿ. ಹಾಂ, ಏನಂತೀರಿ ಅಂತ ಕಮೆಂಟ್ ಮಾಡ್ರಿ. ಹಂಗೆ ಸಬ್ಸ್ಕ್ರೈಬ್ ಹೊಡ್ರಿ ಅವನ. ಇವತ್ತಿಲ್ಲಕ್ಕೆ ನಾಳೆ ನೋಡ್ತೀರಿ, ಹೊಡ್ರಿ ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡ್ರಿ ಅವನ ಇದೇ ಥರ ವಿಡಿಯೋಕ್ಕಾಗಿ. ನೋಡ್ರಿ, ಬೆಂಕಿ ಅಂದ್ರೆ ಬೆಂಕಿ ಆಗತ್ತಾಗಿದ್ರಿ ಅವನ RCB. ಈ ಥರ ಆಗತ್ತೆ ಎಂದೂ ಆಗಿದ್ದಿಲ್ರಿ ಅವನ. 18 ವರ್ಷನಿಂದ ಇಷ್ಟು ಮಂದಿ ರೋಲೋಟೆ ಆಗಿದ್ದಿಲ್ಲ. ಯಾಕಪ್ಪ ಇಡೀ IPL 10 IPL ಟೀಮ್ನಾಗ RCBಲೇ ಜಾಸ್ತಿ ಇಂಜುರೀಸ್ಗಳವ ರೀ. ಪಡಿಕಲ್ ಹೋದ, ಇನ್ನು ರಜತ್ ಪಾಟೀದಾರ್ ಇಂಜುರಿ ಆಯಿತು. ಹಂಗಾಗಿ ಬಕ್ಕಳು ಕ್ರೂಷಲ್ ರೀ. ಇನ್ನೂ 3 ಮ್ಯಾಚ್ ಅವ ಉಳಿದಿದ್ವಿ. 3 ಮ್ಯಾಚ್ ಗೆದ್ರಪ್ಪ ಸೀದಾ ಫೈನಲ್ಗೆ ಹೋಗ್ತೇವೆ, ಪ್ಲೇ ಆಫು ಫೈನಲ್. ನಾವು ಇದಕ್ಕೆ ಈ ಸಲ ಕಪ್ ನಮ್ದೇ ನಾವು ಕೂತೀವಿ ನಾವು ಇದು ಅಂತ. WTSL B ಹೀಗೆ ಬಂದರೆ, England versus West Indies ODI series B ಹೀಗೆ ಬಂದದ. ಹಂಗಾಗಿ ಹೆಂಗೆ ಮಾಡ್ಬೇಕ್ರಿ ನಾವು ಹಿಂಗೆ ಮಾಡಿದ್ರ? ನಾವು ಏನು ಮ್ಯಾಚ್ ನೋಡಮ್ಮ ಬಿಡಮ್ಮ ನಾವು ಹಿಂಗೆ ಮಾಡಿದ್ರ ಏ ಏನು ನಾವು ಇವ್ರು ತಿಳಿದಂಗೆ ಮಾಡ್ತಾರೆ ನಾವು. ಆಸ್ಟ್ರೇಲಿಯಾ ಅಂತೂ ಹೇಳ್ಯಾರಿ, ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಹೇಳ್ಯಾರಿ, ನೀವು ನೋಡಪ್ಪ ನೀವು IPL ಆಡಂಗಿತ್ತ ಆಡ್ರಿ, ಬರಂಗಿತ್ತ ಮಾಡ್ರಿ, ನಿಮ್ಮ ಮೇಲೆ ಯಾವುದೋ ಫೋರ್ಸ್ ಇಲ್ಲ ಅಂತೇಳಿ. ಅಂದ್ರೆ ಬಿ ನೇಷನೇ ಫಸ್ಟ್ ರೀ. ಯಾರು ಬಿಡ್ತಾರೆ ಹೇಳಿ ನೇಷನ್ನ? ನೇಷನ್ ಯಾರು ಬಿಟ್ಕೆ IPL ಆಡ್ತಾರ? ಹೇಜಲ್ವುಡ್ ಬೇಕೇ ಬೇಕ್ರಿ ಆಸ್ಟ್ರೇಲಿಯಾಕ.
ಅವ್ರು ಇಲ್ಲಾರ್ದೆ ಹೆಂಗೆ ಹೇಳಿ? ಆಸ್ಟ್ರೇಲಿಯಾದಾಗ ಟ್ರಾವಿಸ್ ಹೆಡ್ SRH B ಘಾಟ ಬಿದ್ದದ, ಮುಂಬೈ ಬಿ ಘಾಟ ಬಿದ್ದದ, GTಗಂತೂ ಪೂರ್ತಿ ಘಾಟನೆ ಬಿದ್ದೋಗ್ಬಿಟ್ಟದ್ರಿ ಅವ್ರು. ನೆಕ್ಸ್ಟ್ ವಿಡಿಯೋದಾಗ ಮಾತಾಡ್ತೇನೆ. ಬಟ್ ಮೇನ್ ಇದು RCB ನೋಡ್ರಿ, RCB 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 ನಮ್ಮ ಬ್ಲಡ್ನಾಗ ಯಾವ್ದ್ರೆ RBC ಅನ್ನೋ red blood cells RCB Royal Challengers Bengaluru ಅಂತೇಳಿ. ನಾವು ಏನು ಮಾಡ್ಬೇಕ್ರಿ ಹಿಂಗೆ ಮಾಡಿದ್ರ? ಅವ್ನು ನಾವು ಎಲ್ಲಿಗೆ ಹೋಗ್ಬೇಕ್ರಿ? ಅವನವನ ಹಿಂಗೆ ಮಾಡಾಕತ್ರ ಅವನವ್ನ RCBದವ್ರು. ಅಯ್ಯಪ್ಪೋ, ಅದ್ರಾಗ ಅವನವನ ಆಗಿನ ಟೈಮಿಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ವಾರ್ ಚಾಲೂ ಆಯಿತು, IPL suspend ಆಯಿತು, ಎಲ್ಲರೂ ಮನೆಗೆ ಹೋದರು. ಏನು ಮಾಡ್ಬೇಕ್ರಿ ಅವನವನ? GT ಅಂತೂ ಪ್ರಾಕ್ಟೀಸ್ ಮ್ಯಾಚ್ ಚಾಲೂ ಆಯ್ತು, ನೀವು ಆಡ್ಸ್ಕೋತಾರ ನಿಮ್ಮ ನಾ ಅಂತೂ ಪ್ರಾಕ್ಟೀಸ್ ಮ್ಯಾಚ್ ಮಾಡ್ತಾ. ಯಾಕೆ ಫೈನಲ್ ಎಲ್ಲಿ ಅದು ಗೊತ್ತ್ರಿ? ಫೈನಲ್ ಗುಜರಾತ್ನಾಗ GTಗೆ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್. ಯಾಕಪ್ಪ ಸಾಯಿ ಸುದರ್ಶನ ಗ್ರೌಂಡ್ನಾಗ ಬೆಂಕಿ ಆಡತ್ತಾರ, ಜೋಶ್ ಬಟ್ಲರ್ ಬೆಂಕಿ ಆಡತ್ತಾರ, ನಮ್ಮ RCB ಗ್ರೌಂಡ್ನಾಗ ರೋಮೇಶ್ ಶೆಫರ್ಡ್ ಬೆಂಕಿ ಮಾಡತ್ತಾರ, ಹೇಜಲ್ವುಡ್ ಬೆಂಕಿ ಮಾಡತ್ತಾರ, ಫಿಲ್ ಸಾಲ್ಟ್ ಬೆಂಕಿ ಬ್ಯಾಟಿಂಗ್ ಆಡತ್ತಾರ. ಇವ್ರು ಮೂರು ಹೋಮ್ ಗ್ರೌಂಡ್ನಾಗ ಮೇನ್ ಇಂಪಾರ್ಟೆಂಟ್ ರೀ. ಮೇನ್ ಮೂರು ಮ್ಯಾಚ್ನಾಗ ಅಲ್ಲಿ ಮೂರು ಮ್ಯಾಚ್ನಾಗ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್ ರೀ. ಹೇಜಲ್ವುಡ್, ಫಿಲ್ ಸಾಲ್ಟ್, ರೋಮೇಶ್ ಶೆಫರ್ಡ್. ಏನು ಮಾಡ್ಬೇಕು? ರೋಮೇಶ್ ಶೆಫರ್ಡ್ ಅಂತೂ 100% ಪ್ಲೇ ಆಫ್ ಮಿಸ್ ಆತ ಅಂತೇಳಿ ಮೊನ್ನೆನೇ ಸುದ್ದಿ ಬಂದರೆ. ಇನ್ನು ಫಿಲ್ ಸಾಲ್ಟ್ ಬಿ ಇಂಗ್ಲೆಂಡಿಗೆ ಹೋಗ್ತಾರೆ, ಇನ್ನು ಹೇಜಲ್ವುಡ್ ಆಸ್ಟ್ರೇಲಿಯಾಗೆ ಹೋಗ್ತಾರೆ. ನಾವು ಹೊಯ್ಕೋತ ಹೋಗೋದೆ. ಏನು ಮಾಡ್ತೀರಿ? ಯಾವ ಬಾಲಿಂಗ್ ಲೈನಪ್ ಇಲ್ರಿ. 2018ನೇ ಸೀಸನ್ ಹಿಡಿದು ಇದೇ ಫಸ್ಟ್ ಟೈಮ್ ರೀ ಅವನ RCB ಇಷ್ಟು ಬಾಲಿಂಗ್ ಲೈನಪ್, ಇಷ್ಟು ಬ್ಯಾಟಿಂಗ್ ಲೈನಪ್ ಇಟ್ಟಿದ್ದಪ್ಪ ಅಂದ್ರೆ ಏನು ಮಾಡ್ಬೇಕ್ರಿ ನಾವು? ಅವ್ನು ಹಿಂಗೆ ಮಾಡತ್ತಾರಪ್ಪ ಅಂದ್ರೆ ಅವನ ತಲಿ ತಲಿ ಹಾಕತ್ತಾರ ನಮ್ಮ. ಹಿಂಗೆ ಮಾಡಾಕತ್ತಾರಪ್ಪ ಅಂದ್ರೆ RCBದವ್ರು ಅವ್ನು ಇದಕ್ಕೆ ಏನು ಮಾಡ್ಬೇಕು? ಏನು ಮಾಡಕ್ ಬರಲ್ಲ. ಅವ್ನು ಹೊಯ್ಕೋತ ಹೋಗೋದೇ, ಅವ್ನು ಸ್ವೀಕರಿಸಬೇಕ್ರಿ. ಈ ಸಲ ಕಪ್ ಅಂತ ನಮ್ದೇ ರೀ. ಈ ಸಲ ಇಲ್ಲಿ ಮುಂದಿನ ಸಲ ಕಪ್ ಅಂತ ನಮ್ದೇ. ಏನಂತಾರೆ, ಸತ್ತಾಗ ಬಿ ಕಪ್ ನಮ್ದೇ, ಮಣ್ಣಾಗ ಇದ್ದಾಗ ಬಿ ಕಪ್ ನಮ್ದೇ, ಜೀವಂತ ಇದ್ದಾಗ ಬಿ ಕಪ್ ನಮ್ದೇ. ನಾವ್ ಎಲ್ಲಿಗೆ ಹೋತೀವಲ್ಲ ಈ ಸಲ ಕಪ್ ನಮ್ದೇ, ಮುಗೀತ್, ಮಾತೇ ಇಲ್ಲ. ಅವ್ನು ಅವರ ಯಾರು ಏನಂದ್ರೆ ಈ ಸಲ ಕಪ್ ನಮ್ದೇ, ಅಷ್ಟಕ್ಕೆ ಅಷ್ಟೇ, ಮತ್ತೆ ಮಾತೇ ಇಲ್ಲ, ದೂಸರಾ ಮಾತೇ ಇಲ್ಲ. ಅವನವನ ನಿಮ್ಗೆ ಹೆಂಗ ಅನಿಸ್ತದೆ? ಯಾವ ಟೀಮಿಗೆ ಯಾವ ಪ್ಲೇಯರ್ಸ್ ಘಾಟ ಬಿದ್ದಾರೆ, ನಮ್ಮ RCBಗೆ ಯಾವ ಪ್ಲೇಯರ್ಸ್ ಬೇಕಾಗಿತ್ತಂತೆ ಕಮೆಂಟ್ ಮಾಡಿ. ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆತಂದ್ರ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಮಾವು ಅನ್ಬೇಕಾಗ್ತರಿ. ಕ್ಷಮೆ ಇರಲಿ, ಏನಾರ ನಿಮ್ಗೆ ಭಾವನೆಗ ಏನಾರ ಆಗಿತ್ತಪ್ಪ ಅಂದ್ರೆ ಕ್ಷಮೆ ಇರಲಿ ಅಂತ ವಿಡಿಯೋ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಸಲ ಕಪ್ ನಮ್ದೆ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಈ ಸಲ ಕಪ್ ನಮ್ದೆ.